ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಷು ಸರ್ವದ. ಗಣಪತಿಗೆ ಕುರಿತಾದ ಅನೇಕ ಕತೆಗಳನ್ನು ನಾನು ನಿಮ್ಮೊಂದಿಗೆ ಇದುವರೆಗೆ ಹಂಚಿಕೊಂಡಿದ್ದೇನೆ. ಇವತ್ತು ಮತ್ತೊಂದು ಕಥೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಕಶ್ಯಪ ಮುನಿಗಳ ಆಶ್ರಮದಲ್ಲಿ ಅವತಾರ ತಾಳಿದ ಗಣಪತಿಯು ಸಾಮಾನ್ಯ ಬಾಲಕನಂತೆ ಬೆಳೆಯುತ್ತಿದ್ದನು. ಆತನು ಶಿಕ್ಷಣಕ್ಕೆ ಬೇಕಾದ ಪ್ರಾಯ ಪ್ರಬುದ್ಧನಾದಾಗ ಕಶ್ಯಪ ಮುನಿಗಳು ಅವನಿಗೆ ಯೋಗ್ಯವಾದ ಶಾಸ್ತ್ರಗಳನ್ನು ಕಲಿಸಲು ಆರಂಭಿಸಿದರು. ತಮ್ಮ ಮಗನು ಉದ್ಭವಿಸಿ ಬಂದ ಉದ್ದೇಶಗಳನ್ನು ನೆರವೇರಿಸುವ ಕಾಲದ ನಿರೀಕ್ಷೆಯಲ್ಲಿದ್ದರು. ಅಂತಹ ಸಂದರ್ಭದಲ್ಲಿ ಒಮ್ಮೆ ಕಾಶಿ ದೇಶದ ಅರಸನು ಕಶ್ಯಪರ ಆಶ್ರಮಕ್ಕೆ ಬಂದನು. ಅವನು ಮುನಿಯ ಪಾದಪದ್ಮಗಳಿಗೆ ನಮಸ್ಕರಿಸಿ ತನ್ನ ಕುಮಾರನ ವಿವಾಹ ಕಾರ್ಯ ನಿಶ್ಚಿತವಾಗಿದೆ, ಅದನ್ನು ನೆರವೇರಿಸಿಕೊಡಲು ತಾವು ಕಾಶಿ ದೇಶಕ್ಕೆ ತನ್ನೊಡನೆ ಬರಬೇಕು ಎಂಬುದಾಗಿ ಕೈಮುಗಿದು ಕೇಳಿಕೊಂಡನು. ಆದರೆ ಮುನಿವರ್ಯನು ಚಾತುರ್ಮಾಸ್ಯ ವ್ರತದಲ್ಲಿದ್ದನು. ಆದ ಕಾರಣ ತಾನು ಬರುವುದಿಲ್ಲ, ತನ್ನ ಮಗನಾದ ಮಹೋತ್ಕಟನನ್ನು ನಿನ್ನ ಜೊತೆ ಕಳುಹಿಸುತ್ತೇನೆ, ಬೇಕಾದರೆ ಅವನನ್ನು ಕರೆದುಕೊಂಡು ಹೋಗು ಎಂಬಂತೆ ನುಡಿದನು. ಅದಿತಿ ದೇವಿ ಆಗ ರಾಜನಲ್ಲಿ, ನೀನು ಕರೆದುಕೊಂಡು ಹೋಗಬಹುದು, ಆದರೆ ಮಹೋತ್ಕಟನಿಗೆ ಯಾವ ತೊಂದರೆಯೂ ಬಾರದಂತೆ ಅವನನ್ನು ಜಾಗರೂಕತೆಯಿಂದ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂಬಂತೆ ಸೂಚನೆ ಇತ್ತಳು. ರಾಜನು ಕಶ್ಯಪ ಅದಿತಿಗಳ ಮಾತಿಗೆ ಒಪ್ಪಿಗೆ ಇಟ್ಟು ಮಹೋತ್ಕಟನನ್ನು ಕರೆದುಕೊಂಡು ಕಾಶಿ ದೇಶದ ಕಡೆಗೆ ಬಹಳ ವೇಗವಾಗಿ ನಡೆದುಕೊಂಡು ಹೋಗುತ್ತಿದ್ದನು. ಮಧ್ಯದಲ್ಲಿ ಒಂದು ದಟ್ಟ ಅಡವಿ ಸಿಕ್ಕಿತು. ಆ ಕಾಡಿನಲ್ಲಿ ಧೂಮ್ರಾಕ್ಷ ಎಂಬ ಹೆಸರಿನ ಒಬ್ಬ ದುಷ್ಟ ರಾಕ್ಷಸ ತಪಸ್ಸನ್ನು ಮಾಡುತ್ತಿದ್ದನು. ಆತನ ತಪಸ್ಸು ಸೂರ್ಯದೇವರ ಕುರಿತಾಗಿತ್ತು. ಸರ್ವರನ್ನು ಗೆಲ್ಲಬಲ್ಲ ಒಂದು ಶಕ್ತ್ಯಾಯುಧವನ್ನು ಪಡೆಯುವಂಥದ್ದು ಅವನ ತಪಸ್ಸಿನ ಗುರಿ. ಸೂರ್ಯದೇವನು ತನ್ನ ಅಂಕುಶದಿಂದ ಒಂದು ದಿವ್ಯಾಯುಧವನ್ನು ಕಳುಹಿಸಿಕೊಟ್ಟನು. ಅದು ಧನುಜನ ಕರಗತವಾಗಲು ವೇಗವಾಗಿ ಬರುತ್ತಿತ್ತು. ಆಕಾಶವೆಲ್ಲ ಅದರ ಪ್ರಭೆಯಿಂದ ಬೆಂಕಿಯಂತೆ ಕಾಣುತ್ತಿತ್ತು. ರಾಜನೊಂದಿಗೆ ಬರುತ್ತಿದ್ದ ವಿನಾಯಕನಿಗೆ ಗಂಡಾಂತರದ ಅರಿವಾಯಿತು. ವಿಘ್ನರಾಜನು ಬಲಶಕ್ತಿಯ ಮುಂದೆ ಸೂರ್ಯದೇವನ ವರ್ಚಸ್ಸು ಕಳಾಹೀನವಾಯಿತು. ವಿನಾಯಕನು ಆ ಆಯುಧವನ್ನು ತನ್ನ ಕೈಯಲ್ಲಿ ಹಿಡಿದು ಧೂಮ್ರಾಕ್ಷನತ್ತ ಎಸೆದನು. ಅದು ವೇಗವಾಗಿ ಹೋಗಿ ಅಸುರನ ಮೇಲೆರಗಿ ಅವನನ್ನು ಕತ್ತರಿಸಿ ಹಾಕಿತು. ವೃಂದಾರಕರು ಮಂದಾರದ ಸುಮ ಮಳೆಯನ್ನು ಸುರಿಸಿದರು. ನಮಸ್ಕಾರ. ನಾಳೆ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.